ಸುದೀಪ್ ಸರ್ ನಮಸ್ತೆ ನೋಡಿದ್ರೆ ಸಿಕ್ಕಾಪಟ್ಟೆ ರಕ್ತಪಾತ ಕಾಣ್ತಾ ಇದೆ ನೀವು ರಿಯಲ್ ಲೈಫಲ್ಲಿ ರಕ್ತ ಹರಿಸ್ತೀರ ಆದರೆ ಅದನ್ನು ಯಂಗ್ಸ್ಟರ್ಸು ರಿಯಲ್ ಲೈಫಲ್ಲಿ ಮಾಡೋಕ್ಕೋಗಿ ಹೋಗಿ ತುಂಬ ತೊಂದರೆ ಒಳಗಾಗ್ತಾರೆ ಒಬ್ಬ ಸೂಪರ್ ಸ್ಟಾರ್ ಆಗಿ ನಿಮ್ಮ ಜವಾಬ್ದಾರಿಯಲ್ಲಿ ಇರಲ್ವಾ ಅಂತ ನಾನು ಸ್ವಾತಿ ಮುತ್ತು ಮಾಡಿದ್ದೀನಿ ಆಟೋಗ್ರಾಫ್ ಮಾಡಿದ್ದೀನಿ ಮುಸ್ಸಂಜೆ ಮಾರ್ಕ್ ಮಾಡಿದ್ದೀನಿ ಎಂಥದ್ದು ಒಳ್ಳೊಳ್ಳೆ ಸಿನಿಮಾ ಮಾಡಿ ಮೆಸೇಜ್ ಎಲ್ಲಾ ಕೊಟ್ಟೆ ಎಲ್ಲರೂ ಮನೆಗೆ ಕಳಿಸಿದ್ರು ಅವಾಗ ಕತ್ತಿ ಮಚ್ಚಿ ಇಟ್ಕೊಂಡು ಅವ್ರನ್ನ ತಗೊಂಡೋಗಿ ನಂಬರ್ ಒನ್ ನಂಬರ್ ಟು ಸ್ಥಾನ ಕೂರಿಸಿದ್ರು ಈಗ ನಾನು ಅವ್ರಿಗೆ ಯೋಚನೆ ಮಾಡಿದೆ ಬಹುಶಃ ಜನಗಳಿಗೆ ಇದೇ ಬೇಕೇನು ಅಂದ್ಬಿಟ್ಟು ಅಂತ ಅವಾಗ ನನ್ನ ಫಸ್ಟ್ ಬುದ್ಧಿ ಹೇಳೋದು ನನಗೆ ನನ್ನ ತಂದೆ ತಾಯಿ ಹೋಗಿ ಹೇಳಿದೆ ಅವ್ರು ಅಲ್ಲಪ್ಪ ನೀನ್ ಮನೆಗೆ ಹಾಕೋ ಬಟ್ಟೆ ಮನೆಗೆ ಗಿಡ್ಕೊ ಹೊರ್ಗಡೆ ಹೋದಾಗ ಅವ್ರಿಗೆ ಹೆಂಗ್ ಬೇಕು ಆ ಆತರ ಸಿನಿಮಾಗಳು ಮಾಡೋಕೋ ಅದರಲ್ಲೂ ಒಂದು ಬುದ್ಧಿ ಇಟ್ಟಿರ್ತೀನಿ ಅದರಲ್ಲೊಂದು ಕಲೆ ಇಟ್ಟಿರ್ತೀನಿ ಅದರಲ್ಲೊಂದು ವಿದ್ಯೆ ಇಟ್ಟಿರ್ತೀನಿ ಅದರಲ್ಲೂ ಎಲ್ಲದಕ್ಕಿಂತ ಹೆಚ್ಚಾಗಿ ಮಾನವೀಯತೆ ಇಟ್ಟಿರ್ತೀನಿ ಸರ್ ಮಚ್ಚ ನಂಗೆ ಕೈಲಿದ್ದ ಮಾತ್ರಕ್ಕೆ ಒಂದು ಟ್ರೈಲರ್ ನೋಡಿ ಯಾವಬೇಡಿ ಪಿಕ್ಚರ್ ನೋಡಿ ಒನ್ ಮೋರ್ ಥಿಂಗ್ ಸರ್ ಟುಡೇ ಪೀಪಲ್ ಇನ್ಕ್ಲೂಡಿಂಗ್ ಆಲ್ ಆಫ್ ಯು ಎವ್ರಿಬಡಿ ಆರ್ ವೆರಿ ಎಜುಕೇಟೆಡ್ ನಾವು ಏನೇ ಪ್ರಪಂಚದಲ್ಲಿ ನೋಡಲಿ ನಮಗ್ ಏನು ಬೇಕು ಅನ್ನೋದು ನಮ್ಗೆ ಗೊತ್ತಿದೆ ಸರ್ ಏನು ತಗೋಬೇಕು ಅನ್ನೋದು ಗೊತ್ತಿದೆ ನಮಗೆ ಏನು ಕಲಿಬೇಕು ಅನ್ನೋದು ಗೊತ್ತಿದೆ ನಾವೆಲ್ಲ ಅದನ್ನ ಮಾಡ್ಕೊಂಡು ಬರ್ತೀವಿ ಬಟ್ ಸಿನಿಮಾ ಅಂತ ಬಂದಾಗ ನಾವೇನು ಒಂದು ಕತೆ ಏನು ಬೇಕೋ ಹೇಳ್ಕೊಂಡು ಹೋಗ್ತೀವಿ ಯಾವ್ದನ್ನ ಒಂದು ಅರ್ಥ ಮಾಡ್ಕೊಳ್ಳಿ ರಕ್ತಪಾತ ಇಲ್ಲ ಅದ್ರೀ ಪ್ರಾಬ್ಲಮ್ ಇ ಪ್ರಾಬ್ಸ್ ಗಿವಿಂಗ್ ಯುವ ಪರ್ಸೆಪ್ಷನ್ ಅಂತ ಅವ್ರು ಅದಿಲ್ಲ ಬಟ್ ರಕ್ತಪಾತ ರಕ್ತಪಾತ ರಕ್ತಪಾತನ ಸಿನಿಮಾ ಅಲ್ಲ ಸರ್ ಸಿನಿಮಾದಲ್ಲಿ ಅದು ಇರುತ್ತೆ ಒಂದು ಭಾಗ ಆ ಸಿನಿಮಾದಲ್ಲಿ ಇನ್ನಷ್ಟು ತುಂಬಾ ಇರುತ್ತೆ ಲೈಕ್ ಫಾರ್ ಎಕ್ಸಾಂಪಲ್ ಸಿನಿಮಾದಲ್ಲಿ ನನಗೆ ತಾಯಿದ್ದಾರೆ ತಾಯ್ದ ನಿಮಗೆ ಬುದ್ಧಿ ಹೇಳ್ತಾರೆ ಪ್ರೀತಿ ಮಾಡ್ತಾರೆ ಅಲ್ಲಿ ಇನ್ ಯಾರು ಇರ್ತಾರೆ ಅವ್ರನ್ನ ನಾನು ಕಾಪಾಡ್ತಾ ಇರ್ತೀನಿ ಇನ್ ಯಾರೋ ಇರ್ತಾರೆ ಅವ್ರಿಗೆ ಹೊಟ್ಟೆಸ್ಕೊಂಡು ಬಿಡೋದು ಅವ್ರಿಗೆ ಊಟ ಹಾಕ್ತಾ ಇರ್ತೀನಿ ಅಲ್ವೇ ಇವಾಗ ಇನ್ನೊಂದು ನಾನು ಇಲ್ಲಿವರೆಗೆ ಬರಬೇಕಾದ್ರೆ ಸ್ಟ್ರೈಟ್ ಅವೇ ಏನಾರು ಲಾಂಗೂ ಹಚ್ಚಿ ಇಟ್ಕೊಂಡು ಬಂದಲ್ಲಿ ಯೋಚನೆ ಮಾಡಿ ಹುಚ್ಚ ಸಿನಿಮಾ ಮಾಡಿದೆ ಯಾರೋ ಓಡ್ದು ಆಸ್ಪತ್ರೆಗೆ ಹೋದೆ ಆ ಪಿಕ್ಚರಲ್ಲಿ ಏನಾರು ಬೈಕ್ ನಾ ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗಿ ಇವತ್ತವರೆಗೂ ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗಿ ಯಾರು ನಾನು ಹೊಡೆದ್ರವ ಹೊಡೀಲಿಲ್ಲ ನಾನು ವಾಪಸ್ ಇನ್ನೂ ಮಾರ್ಕೆಟ್ ತುಂಬಾ ಒಳ್ಳೇದು ಸರ್ ನಾನು ನಾನು ಅದಲ್ಲ ಯಾರು ಹೋಗಿ ಏನಾಗಲ್ಲ ಹಿಂದೆ ನೀ ಅಂತ ಹೇಳಿ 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 ಸೊ ಅದನ್ನೆಲ್ಲ ಮಾಡಿ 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 ಇಲ್ಲಿ ಬಂದ್ ಸರ್ ಇಲ್ಲಿ ಬರ್ಬೇಕಾದ್ರೆ ಮಾಡಿಕೆ ಅಂತ ಒಂದು ಸಿನ್ಮಾ ಮಾಡ್ತೀವಿ ಸರ್ ಮಾಡಿಕ್ಯ ಯಾವ ಸರ್ ಸಿಮಾಕ್ಚುಲಿ ಇಫ್ ಯು ರಿಯಲೈಸ್ ಇಟ್ ಇಸ್ ನಥಿಂಗ್ ಬಟ್ ಶಾಂತಿ ನಿವಾಸ ಒಂದು ಮನೆ ಒಳಗಡೆ ಹೋಗಿ ಮನೆ ಸರಿ ಮಾಡೋದು ಬಟ್ ಶಾಂತಿ ನಿವಾಸ ಓಡಲಿಲ್ಲ ಸರ್ ಮಾಣಿಕ್ ಹಂಡ್ರೆಡ್ ಡೇಸ್ ಹೋಗ್ತು ಯಾಕಂದ್ರೆ ಇದ್ರಲ್ಲಿ ಒಂದು ಚೇಸ್ ಇತ್ತು ಫೈಟ್ ಇತ್ತು ಎರಡು ಹೀರೋಯಿನ್ ಇದ್ರು ಆಗಿ ಒಂದಿಷ್ಟು ಸಾಂಗ್ಸ್ ಇತ್ತು ಗ್ಲಾಮರ್ ಇತ್ತು ಹೇಳೋ ರೀತಿ ಹೇಳಿದೆ ಓಡ್ತು ಸರ್ ಇದು ಚಾ ಸಿಂಪಲ್ ಕರೆಕ್ಟ್ ಈಗ ನೀವು ರಕ್ತಪಾತ ಹೇಳಿದ್ರಿ ಇಷ್ಟು ಬುದ್ಧಿ ಹೇಳ್ಕೊಂಬರೋನು ಒಂದು ಈಗ ಸಿನಿಮಾದಲ್ಲಿ ಒಂದು ಹೆಂಡ್ ಕಂಡು ಹಾಕೋದು ಇನ್ನೊಂದೇನೋ ಆಗೋದು ಹೋಗಿ ನನ್ನೆಲ್ಲ ನ್ಯಾಷನಲ್ ಸ್ಟಾರ್ ಮಾಡ್ಬಿಡ್ತು ನಾನು ನೋಡಿದ್ರೆ ಮನೇಲಿ ಅವೆಲ್ಲ ನೋಡಬಾರ್ದು ಹೆಣ್ಮಕ್ಳೆಲ್ಲ ನೋಡಿದ್ರು ಪಿಕ್ಚರ್ ಎಲ್ಲ ನೋಡಕ್ಕೆ ನನ್ನ ಕರ್ಕೊಂಡು ನ್ಯಾಷನಲ್ ಸ್ಟಾರ್ ಬ್ಬಿಟ್ರಿ ನಾನೇನು ಕಲೀಲಿ ಅಂತ ಹೇಳಿ ಫಸ್ಟ್ ಜನ ಬಿಡಿ ನನಗೆ ಕನ್ಫ್ಯೂಸ್ಟೇಟ್ ಆಗಿರ್ತೀನಿ ಬಟ್ ಐ ಥಿಂಕ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸರ್ ಇಟ್ ಈಸ್ ಲೈಕ್ ವರ್ಷಿಪ್ ಇನ್ ಅ ಟೆಂಪಲ್ ಗೋ ವರ್ಷಿಪ್ ಗೋ ಹೋಸ್ ಆಫ್ ದೇವ್ರು ಏನು ಕೇಳಿಸ್ಕೊಬೇಕಾದ್ರೆ ಅದಕ್ಕೆ ಮರ ಕೊಡ್ತಾರೆ ಕೇಳಿಸ್ಕೊಂಡಿದ್ದಾರೆ ಪ್ರೇಯರಾಗಿ ಮನೆಗೆ ಮುಟ್ಟಿಗೆ ತೊಗೊಂಡೋಗಿರ್ತೀರ